ಮೋಸ ಮಾಡಿದ್ದಾರೆ ಇದ್ರೆ ಏಳು ಜನರನ್ನ ಕರೆದು ಈಗಾಗ್ಲೇ ಅವರನ್ನ ಸ್ಟೇಟ್ಮೆಂಟ್ ಗಳನ್ನ ತಗೊಂಡು ಇನ್ವೆಸ್ಟಿಗೇಷನ್ ಕೂಡ ಮುಂದುವರೆದಿದೆ ಎಫ್ ಎಸ್ ಎಲ್ ರಿಪೋರ್ಟ್ ಬರಬೇಕು ಅಂತ ನಾವ್ ಯಾಕೆ ಹೇಳ್ತೀವಿ ಟೆಕ್ನಾಲಜಿ ಟೆಕ್ನಾಲಜಿ ಇಷ್ಟು ಅಡ್ವಾನ್ಸ್ ಆಗಿದೆ ಇವತ್ತು ಒಬ್ಬೊಬ್ರು ಒಂದೊಂದು ಹೇಳಿಕೆ ಕೊಡ್ತಾರೆ ಒಂದೊಂದು ಮೀಡಿಯಾ ಒಂದೊಂದು ರೀತಿಯಲ್ಲಿ ಅದನ್ನ ಹೇಳಿದ್ದಾರೆ ಅದಕ್ಕೋಸ್ಕರ ಸತ್ಯಾಂಶ ಏನು ಅಂತ ಹೇಳಿ ಟೆಕ್ನಿಕಲಿ ನಾವು ಅದನ್ನ ತಿಳ್ಕೊಳ್ಬೇಕು ಆಸಕ್ತಿ ಇಲ್ಲ ಅದಕ್ಕೋಸ್ಕರ ಸ್ವಲ್ಪ ನಾವು ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ಮಾಡ್ತಕ್ಕಂಥದ್ದು ನಮಗೆ ಯಾವುದು ಕಾರಣ ಇಲ್ಲ ಸರ್ಕಾರ ಬಹಳ ಗಂಭೀರವಾಗಿ ಇದನ್ನ ತಗೊಂಡಿದ್ದೇವೆ ಇನ್ವೆಸ್ಟಿಗೇಷನ್ ನಮ್ಮ ಮಾಡ್ತಾ ಇದ್ದಾರೆ ಒಂದು ವೇಳೆ ಆ ರೀತಿ ಆಗಿದೆ ಅಂದ್ರೆ ಅವ್ರ ಮೇಲೆ ಕಠಿಣವಾದಂತ ಶಿಕ್ಷೆ ತಗೊಳ್ತೀವಿ ಮಾಡ್ತೀವಿ ಅಂತ ಕೂಡ ಹೇಳಿದ್ದೇವೆ ಯಾರನ್ನು ರಕ್ಷಣೆ ಇದ್ದಿಲ್ಲ ಸರ್ಕಾರ ಇದನ್ನ ಬಹಳ ಗಂಭೀರವಾಗಿ ತೆಗೆದುಕೊಂಡಿದೆ ಅದಕ್ಕೆ ನಾನು ಕೂಡ ಹೇಳಿದ್ದೇನೆ ನಿಮಿಷ ಈಗ ಇಲ್ಲ ಅವರು ಗೌರವಾನ್ವಿತ ಗೃಹ ಸಚಿವರು ಅವ್ರನ್ನ ಕರೆದು ಮಾತಾ ಕರೆದು ಅವ್ರನ್ನ ಮಾತಾಡಿಸಿ ಕಳಿಸಿದಿರಿ ಅಂತ ಇದೆ ಸರ್ಕಾರ ಕರೆದು ಮಾತಾಡಿಸ್ಬಾರ್ದಾಯ್ತು ಅವ್ರಿಗೆ ಶಾಲು ಓದಿಸಿ ಸನ್ಮಾನ ಮಾಡಿ ಕಳ್ಸಬೇಕಾಯ್ತು ಬಿರಿಯಾನಿ ಈ ಕೇಸ್ಗೆ ಕರೆದು ಮಾತಾಡಿ ಕಳ್ಸೋ ಕೇಸ ಆಯ್ತಾ ಒಂದ್ ಒಳಗಡೆ ಹಾಕ್ಬೇಕಾಯ್ತು ಅವ್ರನ್ನ ಕೇಸು ಹಾಕಿಲ್ಲ ಅವ್ರೇಸು ಹಾಕಿಲ್ಲ ದೇಶದ ಚರ್ಚೆ ಮಾಡಿದ್ರಿ ಸರ್ಕಾರ ಉತ್ತರ ಕೊಟ್ಟಿದ್ದೆ

ಕರ್ದು ಸನ್ಮಾನ ಮಾಡಿ ಕಳಿಸಿದ್ದೀನಿ ಅಂದ್ರಲ್ಲ ಇದಕ್ಕಿಂತ ರಾಜಕೀಯ ಸಂಗತಿ ಬೇಕಾ ನಾನು ಮುಖ್ಯವಾಗಿ ಮಾತಾಡ್ತಾರೆ